Breaking news.
ನಮಸ್ಕಾರ, ಅವಿನ್ ವಾಹಿನಿಗೆ ಸ್ವಾಗತ. ನಾನು ರಂಜನಾ.
ಮೂಡಿಗೆರೆ ತಾಲೂಕು ಮಗ್ಗಲಮಕ್ಕಿಯಲ್ಲಿ ಮಗ್ಗಲಮಕ್ಕಿ ಯಂಗ್ ಸ್ಟಾರ್ ಇವರ ಆಶ್ರಯದಲ್ಲಿ ಪ್ರಥಮ ವರ್ಷದ ಪ್ರೊ ಲೀಗ್ ಮಾದರಿಯು ತಾಲೂಕು ಮಟ್ಟದ ಕಬಡ್ಡಿ ಪಂದ್ಯಾವಳಿ ಇಂದು ನಡೆಯಿತು. ಕಾರ್ಯಕ್ರಮವನ್ನು ತಾಲೂಕು ಪಂಚಾಯಿತಿ ಸದಸ್ಯರಾದ ರಂಜನ್ ಅಜಿತ್ ಕುಮಾರ್ ಉದ್ಘಾಟಿಸಿದರು.
ಎದ್ರು ಎದ್ರು ಎದ್ರು
ಉತ್ತಮವಾದ ಎಸ್ಕೇಪಿಂಗ್ ಸ್ಕಿಲ್ಸ್ ಅಚ್ಚು.
ಎದ್ರು 2 ಪಾಯಿಂಟ್ಸ್.
2 ಅಂಕಗಳು ಹೋಗ್ತಾ ಇದೆ ಹೇಮಾವತಿ ಕಡೆಗೆ.
ಅಂಕಿಅಂಶ ಪಟ್ಟಿ ಬದಲಾಗಿದೆ. ರಾಮಲಿಂಗ ಸುರೇಶ್ ಸರ್ ಈಗ ಸ್ಕೋರ್ ಆಗಿದ್ದಾರೆ.
3.
ಓಕೆ ಓಕೆ,
ದಾಳಿಯಲ್ಲಿ ಸುಕ್ಕಿ, ಚೆಸ್ಟ್ ನಂಬರ್ 11.
ಪಾಯಿಂಟ್ ಮಾಡೋದಿಲ್ಲ ಪಾಯಿಂಟ್.
ಓ, ಡಿಫೆನ್ಸ್
ಮತ್ತೆ ಗೋಣಿಬೀಡು ತಂಡದವರು ವಿರಾಮದ ನಂತರ ದಾಳಿ, ಆಕರ್ಷಕ ದಾಳಿ, ಜೆರ್ಸಿ ನಂಬರ್ 11 ಚುಕ್ಕಿ ಹಿಡಿದಿದ್ದಾರೆ ಡಿಕ್ಕಿ. 2 ಪಾಯಿಂಟ್ಸ್ ಗೋಣಿಬೀಡು ತಂಡಕ್ಕೆ. ಅಂಕಿಅಂಶ ಪಟ್ಟಿಯಲ್ಲಿ ಏರ್ತಾ ಇದೆ.
ವೇದಿಕೆಯಲ್ಲಿ Maggalamakki Ganesh, MK Raghu, KL Pradeep, Praveen, Nagaraju, Suresh, Kusuma, Nagamma, ಕಾರ್ಯಕ್ರಮದ ಮುಖ್ಯಸ್ಥ ಮಹೇಶ್ ಇದ್ದರು. ರಂಜನ್ ಅಜಿತ್ ಕುಮಾರ್ ಮಾತನಾಡಿ, ಗ್ರಾಮೀಣ ಕ್ರೀಡಾಕೂಟಗಳು ಗ್ರಾಮೀಣ ಪ್ರತಿಭೆಯನ್ನು ಗುರುತಿಸುತ್ತದೆ ಎಂದರು. ಮಗ್ಗಲಮಕ್ಕಿ ಗಣೇಶ್ ಮಾತನಾಡಿ, ಗ್ರಾಮೀಣ ಭಾಗದ ಪ್ರತಿಭೆಗಳನ್ನು ಗ್ರಾಮೀಣ ಕ್ರೀಡಾಕೂಟಗಳು ರಾಷ್ಟ್ರ ಮಟ್ಟಕ್ಕೆ ಕರೆದುಕೊಂಡು ಹೋಗುತ್ತದೆ. ಇದಕ್ಕೆ ಸರ್ಕಾರದ ಸಹಾಯ ಬೇಕಾಗುತ್ತದೆ. ಜಿಲ್ಲೆಯಲ್ಲಿ ಉತ್ತಮ ತರಬೇತಿ ಕೇಂದ್ರಗಳ ಅವಶ್ಯಕತೆ ಇದೆ. ಜನಪ್ರತಿನಿಧಿಗಳು ಗಮನ ಹರಿಸುವ ಅವಶ್ಯಕತೆ ಇದೆ. ನಮ್ಮೂರಲ್ಲಿ ಇಂತಹ ಕ್ರೀಡಾಕೂಟ ನಡೆಯುತ್ತಿರುವುದು ನಮ್ಮ ಹೆಮ್ಮೆ ಎಂದರು. ಸುಮಾರು 20 ತಂಡಗಳು ಭಾಗವಹಿಸಿದ್ದವು.
ಸಚ್ಚು ಅಪ್ಪಚ್ಚು 12
ನಮ್ಮ ಹೆಸರು ಮಹೇಶ್ ಅಂತೇಳಿ, JB. ನಾವು ಮಗ್ಗಲಮಕ್ಕಿ ಗ್ರಾಮದಿಂದ ಮಾತಾಡ್ತಿರೋದು. ನಾವು ಕಬಡ್ಡಿ ಏನೋ ಇಟ್ಟಿದ್ದೀವಿ ಅಂದರೆ ಗ್ರಾಮೀಣ ಪ್ರತಿಭೆಗಳನ್ನ ಸ್ವಲ್ಪ ಬೆಳೆಸ್ಬೇಕಂತೇಳಿ ಇಟ್ಟಿದ್ದೀವಿ.
12-4, 12-4.
ತುಂಬ ಟೈಮಿಂದ ನಾವು ಇಡಬೇಕಂತ ತುಂಬ ಸಲ ಮಾಡಿದ್ವಿ.
ಅಂತಿಮ 3 ನಿಮಿಷಗಳು
ಆದರೆ ಕೊರೋನಾ ಮತ್ತು ಲಾಕ್ಡೌನಿಂದ ತುಂಬ ಮುಂದೆ ದೂಡಿ ಈ ಸಲ ಇಟ್ಟಿದ್ದೀವಿ.
12-4.
ಇವತ್ತು ಮ್ಯಾಚ್ ಇಟ್ಟಿದ್ವಿ. ಹಾಗಾಗಿ ಸ್ವಲ್ಪ ಪ್ರತಿಭೆಗಳನ್ನು ಗುರುತಿಸ್ಬೇಕಂತೇಳಿ ಮ್ಯಾಚ್ ಇಟ್ಟಿದ್ದೀವಿ. ಸ್ವಲ್ಪ ಅತ್ಯುತ್ತಮವಾಗಿ ಒಂದು 20 ಟೀಮ್ ಬಂದಿದೆ. ಇಲ್ಲಿ ಪ್ರೋ ಲೀಗ್ ಮಾಡ್ತಿದ್ದೀವಿ, ಪ್ರಥಮ ವರ್ಷದ ಮಾಡ್ತಿದ್ದೀವಿ, ಪ್ರೋ ಲೀಗ್ ಆಗಿ ಮಾಡ್ತಿದ್ದೀವಿ. ಹಾಗೆ ಅದೇ ಒಂದು ಈ ವರ್ಷ ಒಂದು ಚೆನ್ನಾಗಿ ಮಾಡಬೇಕಂತೇಳಿ ನಮ್ಮ.
ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಸುವರ್ಣ ಅವಕಾಶ. ಹೆಲ್ತ್ ಕೇರ್ ಹೋಮ್ ಅಥವಾ ಹೋಮ್ ನರ್ಸಿಂಗ್ ಹೋಮ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನು ಸಂಸ್ಥೆಗೆ ನೇರ ನೇಮಕಾತಿ ಮಾಡಿಕೊಳ್ಳಲಾಗುವುದು. ನಗರ ಹಾಗೂ ಗ್ರಾಮಾಂತರ ಮಹಿಳೆಯರಿಗೆ ಕೆಲಸ ಖಾಲಿ ಇದ್ದು ಸಂಸ್ಥೆಗೆ ನೇರ ನೇಮಕಾತಿ. ವಯೋಮಿತಿ 18ರಿಂದ 35 ವರ್ಷದ ಮಹಿಳೆಯರಿಗೆ ಉಚಿತ ಊಟ ಪ್ರತ್ಯೇಕ ವಸತಿಯೊಂದಿಗೆ ಮೊದಲ ತಿಂಗಳಿಗೆ 10,000 ಇದ್ದು ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ವರೆಗೂ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ.
ಸರ್ಕಾರದಿಂದ ಮಾನ್ಯತೆ ಪಡೆದ ಸಂಸ್ಥೆಗೆ 800 ಮಹಿಳಾ ಅಭ್ಯರ್ಥಿಗಳು ಬೇಕಾಗಿದ್ದಾರೆ. ನೇರ ನೇಮಕಾತಿ, ಮೊದಲು ಬಂದವರಿಗೆ ಮೊದಲ ಆದ್ಯತೆ. Health care home, home nursing ಹೋಮ್ನ ಕೆಲಸ ಗೊತ್ತಿಲ್ಲದ ಮಹಿಳೆಯಗೂ ಸಹ ಸರ್ಕಾರ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸವನ್ನು ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು health care home, home nursing home ಕೆಲಸವಿದ್ದು ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ರಿಂದ 7ನೇ ತರಗತಿ, SLC pass ಅಥವಾ ಫೇಲ್. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ಈ ಕೂಡಲೇ ಕರೆ ಮಾಡಿ 8792264676.